ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಳಗ್ಗೆನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಆಗಿತ್ತು ನೋಡಿ. ಇವತ್ತು ಗೌರಿ ಹುಣ್ಣಿಮೆ ಇರೋದ್ರಿಂದ ಬೇಗನೆ ಎದ್ಬಿಟ್ಟು ಅಜ್ಜಿಗೆ ಟೀ ಮಾಡಿಕೊಡೋಣ, ಅಜ್ಜಿ ಕೂಡ ಉಪವಾಸ ಇದ್ರಲ್ವ, ಬೆಳಗ್ಗೆನೇ ಎದ್ಬಿಟ್ಟು ಟೀ ಮಾಡಿಕೊಡೋಣ ಅಂತ ಟೀ ಮಾಡ್ತಿದ್ದೀನಿ ನೋಡಿ. ಈ ಥರ ಹಬ್ಬ ಹುಣ್ಣಿಮೆ ಇದ್ದಾಗ ಹೆಣ್ಮಕ್ಳಿಗೆ ನಾರ್ಮಲ್ ಡೇ ಅಂತ ಆಗಿರಲ್ಲ, ತುಂಬಾ ಕೆಲಸ ಇರುತ್ತೆ. ಬೇಗನೆ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ ನೋಡಿ. ಹಾಗೆ ಟೀ ಮಾಡಿಕೊಟ್ಟು ಬೇಗ ಬೇಗನೆ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಿದ್ದೀನಿ ನೋಡಿ. ಪೂಜೆ ಕೂಡ ತುಂಬ ಸಿಂಪಲ್ಲಾಗೆ ಮಾಡ್ತಿದ್ದೀನಿ, ಯಾಕಂದರೆ ಸಾಯಂಕಾಲ ನಾವು ಪೂಜೆ ಮಾಡೋದ್ರಿಂದ ಬೆಳಗ್ಗೆ ಒಂದು ಪೂಜೆ ಸುಮ್ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡ್ರಾಯ್ತಂತ ಮಾಡ್ಕೊತಿದ್ದೀನಿ ನೋಡಿ. ನಮ್ಮ ಕಡೆ ಗೌರಿ ಹುಣ್ಣಿಮೆ ಹೇಗೆಲ್ಲ ಆಚರಣೆ ಮಾಡ್ತೀವಿ ಅಂದರೆ, ಚಂದ್ರನಿಗೆ ಕಳಸಾರತಿ ಮಾಡ್ತೀವಿ. ಹಾಗೆ ಮನೆಯಲ್ಲಿ ಒಂದು ಚಿಕ್ಕ ತಂಬಿಗೆ ಇಟ್ಟು ತಂಬಿಗೆಗೆ ಪೂಜೆ ಮಾಡಿ ಅದಕ್ಕೆ ಆರತಿ ಮಾಡ್ತೀವಿ. ಈ ಥರ ದೊಡ್ಡೋರಿಂದ ಮಾಡ್ತಾನೆ ಬಂದಿದ್ದಾರೆ ಮನೇಲಿ ಹಿರಿಯರು, ಹಾಗೆ ನಾವು ಕೂಡ ಮುಂದುವರಿಸ್ತೀವಿ. ಒಂದೊಂದು ಕಡೆ ಒಂದೊಂದು ನಿಯಮಗಳಿಂದ ಕೂಡಿರುತ್ತೆ ಅಲ್ವಾ. ಬೇರೆ ಕಡೆ ಏನು ಮಾಡ್ತಾರೆ ಅಂದರೆ, ಆರತಿ ಎಲ್ಲ ತಗೊಂಡು ಮತ್ತು ಸಕ್ಕರೆ ಆರತಿ ಎಲ್ಲ ತಗೊಂಡು ದೇವಸ್ಥಾನಗಳಿಗೆಲ್ಲ ಹೋಗಿ ಸಕ್ಕರೆ ಸಕ್ಕರೆ ಆರತಿ ಬೆಳಗಿ ಬರ್ತಾರೆ. ಹೆಣ್ ಹೆಣ್ಮಕ್ಳೆಲ್ಲ ಅಲಂಕಾರ ಮಾಡಿಕೊಂಡು ಚೆನ್ನಾಗಿ ರೆಡಿಯಾಗಿ ಹೋಗ್ತಾರೆ. ಈ ನಮ್ಮ ಕಡೆ ಈ ಥರ ನಡೆಯಿರ್ ಇದೆ ನೋಡಿ. ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದ್ರಲ್ವ ನೋಡಿ, ಈ ಥರ ಈಗ ಉಸಿರಾಡ್ತಿದೆ, ಸ್ವಲ್ಪ ಚಿಕ್ಕದಿದೆ ಅಂತ ಹೇಳ್ಬೋದು. ಹಾಗೆ ಬೆಳಗಿನ ಜಾವ ಆರು ಗಂಟೆ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿತ್ತು ಕ್ಲೈಮೇಟು. ಹಾಗೆ ಸನಿಗೂ ಕೂಡ ಓಟ್ಸ್ ಮಾಡಿಬಿಡೋಣ, ತಿನ್ಕೊಂಡ್ರೆ ಅವನು ಚೆನ್ನಾಗಿ ಆಟ ಆಡ್ತಾನೆ ಅಂತೇಳಿ ಮಾಡ್ತಿದ್ದೀನಿ ನೋಡಿ. ಅವನ ಫೇವ್ರೆಟ್ ಫುಡ್ ಇದು, ಅವ್ನು ತುಂಬಾ ಇಷ್ಟಪಟ್ಟು ತಿಂತಾನೆ. ಬೇಗನೆ ಮಾಡಿಬಿಡೋಣ, ಅವನಿಗೂ ತಿನ್ನಿಸಿದ್ರೆ ನನಗೂ ಸ್ವಲ್ಪ ಕೆಲಸ ಅಲ್ವಾ, ಇವತ್ತು ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಮಾಡ್ಕೊತಿದ್ದೀನಿ ನೋಡಿ. ಅವನು ಹೊಟ್ಟೆ ತುಂಬ ತಿಂದರೆ ನನಗೆ ಸತಾಯಿಸಲ್ಲ, ಅವನ ಪಾಡಿಗೆ ಅವನು ಆಟ ಆಡ್ತಾನೆ. ಹೊಟ್ಟೆ ತುಂಬ ಏನಾದರೂ ತಿನ್ನಲಿಲ್ಲ ಅಂದರೆ ಹಾಗೇ ಇಷ್ಟಿಷ್ಟಕ್ಕೆ ಸತಾಯಿಸ್ಕೊಂಡು ಕೂಡ್ತಾನೆ ನೋಡಿ. ಅವನದು ಕೂಡ ಫುಡ್ ರೆಡಿ ಆಯಿತು. ಇವಾಗ ತಿನ್ನಿಸಿ ನಾನು ಕೆಲಸ ಮಾಡ್ಕೋಬೇಕಲ್ಲ, ಸಾಯಂಕಾಲದಕ್ಕೆ ಪೂಜೆಗೆಲ್ಲ ಇವಾಗಲಿಂದಾನೇ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಅಲ್ಲಿಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊತಿದ್ದೀನಿ ನೋಡಿ. ಹೋಳಿಗೆ ಮಾಡ್ತಿದ್ದೀನಿ, ಹೂರ್ಣದ ಹೋಳಿಗೆ. ರೆಸಿಪಿ ಏನು ತೋರಿಸ್ತಿಲ್ಲ ನಾನು, ತುಂಬ ಸಲನೇ ತೋರಿಸ್ಬಿಟ್ಟಿದ್ದೀನಿ. ಹೋಳ್ಗೆಗೆ ಬೆಲ್ಲ ಕಲಿಸ್ಕೊತಿದ್ದೀನಿ ನೋಡಿ ಹೂರ್ಣಕ್ಕೆ. ಇದು ಮಾತ್ರ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಹೋಳಿಗೆ ಮಾಡೋದು ಅಷ್ಟು ಸುಲಭ ಅಲ್ಲ, ನೋಡಿದರೆ ಮಾಡಿಬಿಡ್ಬೋದು ಅನಿಸುತ್ತೆ, ಬಟ್ ಮಾಡೋಕ್ಕೆ ಹೋದಾಗೆ ಗೊತ್ತಾಗೋದು. ಏನಿಲ್ಲ ಅಂದ್ರೂ ನಾರ್ಮಲಾಗಿ ಹೋಳಿಗೆ ಮಾಡಿ ಫಸ್ಟ್ ಟೈಮ್ ಅಂತೂ ಯಾರೂ ಚೆನ್ನಾಗಿ ಹೋಳಿಗೆ ಮಾಡಿರಲ್ಲ ಅಂದ್ಕೊತೀನಿ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ. ನೋಡಿ ಹೂರ್ಣ ಎಲ್ಲ ಚೆನ್ನಾಗಾಗಿತ್ತು, ರೆಡಿಯಾಗಿತ್ತು ಹೂರ್ಣ. ಸಾಂಬಾರು ಮಾಡಬೇಕಲ್ವ, ಈ ಹೂರ್ಣದ್ಲಿಂದನೇ ಕಟ್ಟು ತೆಗೆದ್ಬಿಟ್ಟಿದ್ದೀನಿ ನೋಡಿ.
ಒಬ್ಬಟ್ಟು ಸಾಂಬಾರು ಅಂತೀರಲ್ಲ, ಹೋಳಿಗೆ ಸಾರು, ಅದ್ರ ರೆಸಿಪಿ ಹೇಳ್ತಿದ್ದೀನಿ ನಾನು ಇವತ್ತು ಯಾವ ಥರ ಮಾಡೋದಂತ. ನಾನು ಯಾವುದೇ ರೀತಿ ಮಸಾಲ ಯೂಸ್ ಮಾಡ್ದೇ ಹೋಳಿಗೆ ಸಾಂಬಾರು ಮಾಡ್ತೀನಿ ನೋಡಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಬನ್ನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಫುಲ್ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡೋ ತನಕ ಬಿಟ್ಬಿಡಬೇಕು ಸಾಸಿವೆ ಜೀರಿಗೆನ. ಆಮೇಲೆ ಬೆಳ್ಳುಳ್ಳಿ ಇರುತ್ತಲ್ವ, ಅದನ್ನು ಚೆನ್ನಾಗಿ ಚಚ್ಚಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ಬೆಳ್ಳುಳ್ಳಿನೇ ಎಕ್ಸ್ಟ್ರಾ ಟೇಸ್ಟ್ ಕೊಡೋಕ್ಕೆ ಸಾಧ್ಯ. ಅದು ಚೆನ್ನಾಗಿ ಫ್ರೈ ಆಗೋ ತನಕ ಬಿಡಬೇಕು, ಕೆಂಪಾಗೋ ತನಕ. ಕೆಂಪಾದ್ಮೇಲೆ ಕರಿಬೇವು ಆ್ಯಡ್ ಮಾಡ್ಕೋಬೇಕು ನೋಡಿ. ಕರಿಬೇವು ಆ್ಯಡ್ ಮಾಡ್ಕೊಂಡ ತಕ್ಷಣವೇ ಸ್ವಲ್ಪ ಹೊತ್ತು ಫ್ರೈ ಆಗೋಕ್ಕೆ ಬಿಡಬೇಕು. ಫ್ರೈ ಆದ ತಕ್ಷಣವೇ ನಮಗೆ ರುಚಿಗೆ ತಕ್ಕಷ್ಟು ಹುಳಿ ಹಿಂಡ್ಕೋಬೇಕಾಗುತ್ತೆ. ಹುಳಿ ಕೂಡ ಹೋಳಿಗೆ ಸಾಂಬಾರಿಗೆ ತುಂಬ ಇಂಪಾರ್ಟೆಂಟ್ ಆದ ಐಟಮ್ ಅಂತ ಹೇಳ್ಬೋದು. ಅದು ಕೂಡ ಹೋಳಿಗೆ ಸಾಂಬಾರು ಇರಲಿಲ್ಲ ಅಂದರೆ ಟೇಸ್ಟ್ ಬರೋದಿಲ್ಲ. ನಮ್ಮ ಕಡೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಜಾಸ್ತಿ ಹುಳಿ ಆ್ಯಂಡ್ ಸ್ವೀಟ್ ಹೋಳಿಗೆ ಸಾಂಬಾರು ಅಂದರೆ ಅವರು ಎಕ್ಸ್ಪೆಕ್ಟೇಷನ್ ಮಾಡೋದೇ ಹುಳಿ ಆ್ಯಂಡ್ ಸಕ್ ಸಾರಿ ಬೆಲ್ಲ ಈ ಥರ ಇದ್ರೇ ಅವ್ರಿಗೆ ಹೋಳಿಗೆ ಸಾಂಬಾರು ಕುಡಿದು, ಅಂದರೆ ಈ ಕಡೆ ಅನ್ನದಲ್ಲೇ ಹಾಕ್ಕೊಂಡು ತಿನ್ನೋಕ್ಕಿಂತ ಕುಡಿಯೋಕೆ ತುಂಬಾ ಇಷ್ಟಪಡ್ತಾರಂತ ಹೇಳ್ಬೋದು. ಈ ಥರ ಹುಳಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಡಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ಟೇಸ್ಟ್ ಬಂದು ಎಲ್ಲನೂ ಮಿಕ್ಸ್ ಆಗಬೇಕಂದ್ರೆ ಈ ಥರ ಮಾಡ್ಬೇಕು ನೋಡಿ. ಖಾರ ಹಾಕ್ಕೊಂಡು ಎದ್ದು ಸ್ಕಿಪ್ ಆಗಿದೆ, ಖಾರ ಕೂಡ ಹಾಕ್ಕೋಬೇಕು. ನೆಕ್ಸ್ಟ್ ನಾವೇನು ತೆಗೆದಿಟ್ಟಿರ್ತೀವಲ್ವ ಹೋಳಿಗೆಯಲ್ಲಿ ಕಟ್ಟು, ಬೇಳೆ ಕಟ್ಟು, ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಗ್ಲಾಸ್ ಇಲ್ಲ ಟೂ ಗ್ಲಾಸ್ ಗಟ್ಟಿಯಾಗೇ ಇರಬೇಕು, ಅಳತೆ ನೋಡ್ಕೊಂಡು ನೀರು ಹಾಕ್ಕೋಬೇಕು ನೋಡಿ. ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಹೋಳಿಗೆ ಸಾರು ರೆಡಿ. ಯಾವುದೇ ರೀತಿ ಮಸಾಲ ಯೂಸ್ ಮಾಡಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದು ಬಿಟ್ಟರೆ ಕೊಬ್ಬರಿ ಈ ಥರ ಎಲ್ಲ ಮಸಾಲೆ ಹಾಕಿ ಮಾಡಿಲ್ಲ ನಾನು. ಆ ಥರನೂ ಮಾಡಿದರೆ ಚೆನ್ನಾಗಾಗುತ್ತೆ. ಬಟ್ ಇದೊಂಥರ ಹೋಳಿಗೆ ಸಾಂಬಾರು ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎದೆ ಉರಿ ಆ ಥರ ಇರೋರಿಗೆ ಈ ಥರ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ತುಂಬಾ ಟೇಸ್ಟ್ ಕೂಡ ಆಗಿತ್ತು. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊತಾರೆ, ನಾನು ಬೆಲ್ಲ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಂಗೆ ಬೆಲ್ಲ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನು ಬೆಲ್ಲ ಆ್ಯಡ್ ಮಾಡಿಲ್ಲ. ಕೊನೆಯಲ್ಲಿ ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಹೂರಣ ಕೂಡ ಹಾಕೋಬೋದು ಬೆಲ್ಲದ ಬದಲು. ಇಲ್ಲಿ ಹೋಳಿಗೆ ಸಾಂಬಾರು ರೆಡಿಯಾಗಿದೆ ನೋಡಿ. ಇಷ್ಟು ಕುದ್ಬಿಟ್ರೆ ಹೋಳಿಗೆ ಸಾಂಬಾರು ರೆಡಿ. ಸಾಯಂಕಾಲ ಪೂಜೆಗೆ ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಒಂದೊಂದಾಗಿ ರೆಡಿ ಮಾಡಿಕೊಂಡು ಇವಾಗ ಐದು ಗಂಟೆ ಎಲ್ಲ ಆಗಿತ್ತು. ಒಂದೊಂದಾಗಿ ರೆಡಿ ಮಾಡಿಕೊಂಡ್ರೆ ಆರೂವರೆಗೆಲ್ಲ ಪೂಜೆ ಮುಗಿಸ್ಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಕಳಸ ತೊಳೆದ್ಬಿಟ್ಟು ಕಳಸ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ನೋಡಿ.
ಹಾಗೆ ಇನ್ನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್. ನೋಡಿ, ಈ ಥರ ತಂಬಿಗೆ ತುಂಬಿ ತಂಬಿಗೆ ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿ ಆ ಕಡೆ ದೀಪ ಹಚ್ಚಿ ಕಳಸ ಬೆಳಗಿ ಈ ಥರ ಪೂಜೆ ಮಾಡಬೇಕು ಗೌರಿ ಹುಣ್ಣಿಮೆ ದಿನ. ಇದಾದ ತಕ್ಷಣವೇ ಹೊರಗಡೆ ಹೋಗಿ ಚಂದ್ರಮ್ಮಗೆ ಪೂಜೆ ಮಾಡಿ ಬರಬೇಕು. ನಮ್ಮ ಕಡೆ ಈ ಥರ ಗೌರಿ ಹುಣ್ಣಿಮೆನ ಆಚರಣೆ ಮಾಡ್ತಾರೆ ನೋಡಿ. ಹಿರಿಯರಿಂದ ಮಾಡ್ಕೊಂಡು ಬಂದಿರೋ ಸಂಪ್ರದಾಯ ನಾವು ಕೂಡ ಕಂಟಿನ್ಯೂ ಮಾಡ್ತಿದ್ದೀವಿ. ಒಂಥರ ಏನಪ್ಪ ಅಂದರೆ ಮನೆಯಲ್ಲಿ ಈ ಥರ ಹಬ್ಬ ಹುಣ್ಣಿಮೆ ಈ ಥರ ಹಬ್ಬಗಳನ್ನು ಆಚರಣೆ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ ಅಂತ ಹೇಳ್ಬೋದು ನೋಡಿ. ಒಂಥರ ನೋಡಿ, ನೀವು ನಾರ್ಮಲ್ ಡೇಸಲ್ಲಿ ಬೇರೆ ಥರ ಇರುತ್ತೆ, ಹಬ್ಬ ಹುಣ್ಣಿಮೆ ದಿನದಲ್ಲೇ ಒಂಥರ ಮನೆಯಲ್ಲಿ ಬೇರೆ ವಾತಾವರಣ ಎಂದ ಇರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಹಾಗೆ ತುಳಸಿಗೆ ದೀಪ ಹಚ್ಚಿದ್ರೆ ಆಯಿತು, ಹಾಗೆ ಸ್ವಲ್ಪ ರಂಗೋಲಿ ಕೂಡ ಹಾಕ್ಬಿಟ್ರೆ ಆಯ್ತು ಅಂತೇಳಿ ಹಾಕ್ತಿದ್ದೀನಿ ನೋಡಿ. ಈ ಕಡೆ ಉತ್ತರ ಕರ್ನಾಟಕ ಕಡೆ ಏನಪ್ಪ ಅಂದರೆ ಗೌರಿ ಹುಣ್ಣಿಮೆ ಕೂಡ ಒಂಥರ ಮಿನಿ ದೀಪಾವಳಿ ಇದ್ದಂಗೆ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ಗೌರಿ ಹುಣ್ಣಿಮೆ ದಿನ ಪಟಾಕಿ ಹಚ್ತಾರೆ, ಹಾಗೆ ಮತ್ತು ಅಂಗಡಿಗಳ ಪೂಜೆ ಕೂಡ ಮಾಡ್ತಾರೆ ನೋಡಿ. ಹಾಗಾಗಿ ಸೆಲೆಬ್ರೇಟ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ತುಳಸಿ ಪೂಜೆ ಮಾಡೋಣ ಅಂತ ಮಾಡ್ತಿದ್ದೀನಿ ನೋಡಿ. ನನಗೆ ಈ ಥರ ತುಳಸಿಗೆ ಅಲಂಕಾರ ಮಾಡಿ ರಂಗೋಲಿ ಎಲ್ಲ ಹಾಕೋದು ತುಂಬಾ ಇಷ್ಟ. ತುಳಸಿ ಪೂಜೆ, ತುಳಸಿ ವಿವಾಹ ಮಾಡಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ, ಆಗ್ತಿಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ ಆದರೂ ಮಾಡೋಕ್ಕೆ ಟ್ರೈ ಮಾಡೋಣ. ಒಂದಲ್ಲ ಒಂದು ರೀಸನ್ಗೆ ಡಿಲೇ ಆಗ್ತಾನೇ ಇದೆ. ಈ ಥರ ಪೂಜೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ಹೊರಗಡೆ ಬಂದು ಈ ಥರ ಚಂದ್ರಮ ಕೂಡ ಪೂಜೆ ಮಾಡಬೇಕು. ಈ ಥರ ಹೂ ಏರಿಸಿ ಆರತಿ ಮಾಡಿ ಈ ಥರ ಚಂದ್ರಮಗೂ ಕೂಡ ಪೂಜೆ ಮಾಡ್ತಾರೆ ನೋಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಂದ್ರಮ ಆ ಕಡೆ ಬಿಲ್ಡಿಂಗ್ ಹಿಂದ್ಗಡೆ ಇದ್ದ ಕಾಣಿಸ್ತಿರ್ಲಿಲ್ಲ, ಹಾಗೆ ಮೇಲ್ಗಡೆ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ವಿ. ಬಟ್ ಕೆಳಗಡೆಯಿಂದನೇ ಪೂಜೆ ಮಾಡಿದ್ದು. ತುಂಬಾ ಖುಷಿ ಆಯಿತು, ಪೂಜೆ ಎಲ್ಲ ಮಾಡಿದ್ದಾಯ್ತಲ್ವ. ಎಲ್ಲರೂ ಕೂಡ ಊಟ ಮಾಡಿದ್ವಿ, ಒಬ್ಬಟ್ಟು ಊಟ ತುಂಬಾ ಟೇಸ್ಟ್ ಆಗಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you for watching. Love you all.